ನಮ್ಗೆ ಇದು ಕುಂಬೇಳೆ ತಂಗಿದೆ ಗರಿ ಕುಂಬಳೆಸರಿ ಈ ಜಾತ್ರೆ ಮೂರು ಸ್ಟೇಟ್ ಒಂದ್ ಕಡೆ ಜನ ಸೇರ್ತಕ್ಕಂತ ಒಂದು ಜಾತ್ರೆ ರಾಮನಗಿ ಜಾತ್ರೆ ಇತಿಹಾಸದಲ್ಲಿ ಸೀತಾದೇವಿ ಲವಕೃಷ್ಣ ತಂದು ಇಲ್ಲಿ ಈ ಬೆಟ್ಟದ ಮೇಲೆ ಸಾಕಿ ಹೋಗಿರ್ತಕ್ಕಂಥ ಇತಿಹಾಸ ಪುರಾವಿರೋದ್ರಿಂದ ಈ ಜಾತ್ರೆಯನ್ನ ತುಂಬಾ ಅದ್ದೂರಿಯಾಗಿ ತುಂಬ ಅದ್ದೂರಿಯಾಗಿ ಜಾತ್ರೆ ಮಾಡ್ತೀವಿ ಸುಮಾರು ಇಪ್ಪತ್ತೈದು ದಿವಸಗಳಿಂದ ಮೂರು ಬಾರಿ ಸಭೆ ಮಾಡಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಎಲ್ಲ ರೀತಿಯ ವ್ಯವಸ್ಥೆ ಮಾಡಿ ಹೆಣ್ಮಕ್ಳಿಗೆ ಸುಸೂತ್ರವಾಗಿ ವ್ಯವಸ್ಥೆ ಮಾಡಿ ಪೊಲೀಸ್ ಪೊಲೀಸ್ ಇಲಾಖೆ ಬಂದೋಬಸ್ತ್ ಮುಖಾಂತರವಾಗಿ ಜಾತ್ರೆ ತುಂಬ ಅದ್ದೂರಿಯಾಗಿ ನಡೆಸ್ಕೊಡ್ತೀವಿ ಯಾವುದು ಬ್ಯಾನರ್ ಕಟ್ಟಿದೆ ಯಾವುದು ಕಟೌಟ್ಗಳಾಗದೆ ಯಾವುದು ಅಸೋಷನ್ ಮಾಡಿದೆ ಯಾವುದೋ ಒಂದು ಕಾರು ಕೂಡ ಒಳಗಡೆ ಬಿಡಿದೆ ಇನ್ಕ್ಲೂಡಿಂಗ್ ನಾವು ಸಹ ನಡ್ಕೊಂಡು ಬಂದು ಜಾತ್ರೆನ ಸಕ್ಸಸ್ ಮಾಡೋಕ್ಕೆ ಇವತ್ತು ಸಕಲ ಸಿದ್ಧತೆ ಮಾಡಿ ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಸಪೋರ್ಟ್ ಮೂಲಕ ಮತ್ತು ಪೊಲೀಸ್ ಇಲಾಖೆ ಸಪೋರ್ಟ್ ಮೂಲಕ ಈ ಜಾತ್ರೆಯನ್ನು ಸಕ್ಸಸ್ಗೊಳಿಸಿದೀವಿ ಎಲ್ಲ ಭಕ್ತರಿಗೆ ಕೂಡ ನಡೀತಕ್ಕಂಥ ಐದು ದಿವಸ ಜಾತ್ರೆಯಲ್ಲಿ ಸುಮೋ ಬಂದು ಭಾಗವಹಿಸಿ ರಾಮನಗಿ ಶ್ರೀರಾಮನ ದರ್ಶನ ಪಡ್ಕೊಂಡು ಹೋಗ್ಬೇಕಂತ ಅದರಲ್ಲಿ ಮನೆ ಮಾಡ್ಕೊತೀವಿ ಹಾಗೂ ಯಾರಿಗೂ ಅಡಚಣೆ ಆಗದಂಗೆ ಆ ಭಗವಂತ ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂಡ್ವಿ ಸರ್ ಜಮೀರ್ ಅಹಮದ್ ಈಗ ಹೇಳಿದೆ ಸರ್ ಜೆ ಡಿ ಎಸ್ನ ಮತ್ತು ಬಿಜೆಪಿನ ಹದಿಮೂರಿಂದ ಹದಿನಾಲ್ಕು ಶಾಸಕರು ನಮ್ಮ ಸಂಪರ್ಕದಲ್ಲಿದ್ದಾರೆ ಅಂತ ಹೇಳಿದ್ದಾರೆ ಸರ್ ಏನಾದ್ರೆ ಬೆಳಗ್ಗೆ ಬೆಳಗ್ಗೆ ಸಹ ನಾನು ನಾನೊಂದು ವಿಷಯ ಮುಟ್ಟಿಸಿದೆ ಕೆಲವರು ತಿಳಿದಗೋಸ್ಕರ ಮಾತಾಡ್ತಾರೆ ಈ ಗಾಳಿಯಲ್ಲಿ ಗುಂಡು ಹಾಕ್ಸ್ಬಿಡ್ತಾರೆ ಈ ಜನ ಬರ್ತಾ ಹೋಗೋ ಟೈಮಲ್ಲಿ ನಂದು ದಿಲ್ಲಿ ಅಂತ ಅವ್ರು ಮಾತಾಡ್ತಾ ಇರ್ತಾರೆ ಹಾಗೆ ಕೆಲವರು ಮಾತಾಡ್ಸ್ತಾ ಇರ್ತಾರೆ ಮನುಷ್ಯ ಯಾರವ್ರ ಸಂಪರ್ಕದಲ್ಲಿದ್ದರೆ ಜಮೀನು ಸಂಪರ್ಕ ನನಗೆ ಎಂತ ಗೊತ್ತಿಲ್ಲ ಅದೊಂದು ಸದ್ಯ ಹೇಳ್ಕೊಳ್ಳಿ ಸರ್ ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಇದು ಬಿಜೆಪಿಗೆ ಬರ್ತಾರೆ ಅನ್ನೋದಕ್ಕೆ ಅಂತ ಖಂಡಿತವಾಗ್ಲು ಅವರವರ ಕಿತ್ತಾಟ ಹೇಗಿದೆ ಅಂತ ಬಹಿರಂಗವಾಗಿದೆ ಆಲ್ರೆಡಿ ಬಹಿರಂಗವಾಗಿ ಜಗ ಜಾಹಿರಾತಾಗಿದೆ ಇನ್ನು ಎರಡು ವರ್ಷ ಪೂರ್ತಿ ಆಗೋ ಒಳಗಡೆ ಕಾಂಗ್ರೆಸ್ ಸರ್ಕಾರದ ಕಿತ್ತಾಟ ನೋಡಿದ್ರೆ ಎಲ್ರಿಗೂ ಒಂಥರ ಎಲ್ಲ ಒಂದು ಹೊಸ ಶಾಸಕರು ಭಯವಾದ ಗೊತ್ತಾಗಿದೆ ಭಯ ವಾತಾವರಣ ಉಂಟಾಗಿದೆ ಇವ್ರು ಮಾಡೋ ಭಯ ಎಲೆಕ್ಷನ್ ಮಾಡ್ಬಿಡುತ್ತೋ ಮತ್ತೆ ಎಲ್ಲಿ ಎಲೆಕ್ಷನ್ ಅಂತ ಭಯ ಆಗ್ತದೆ ಇನ್ನು ನಾವು ಇನ್ನು ಎರಡು ವರ್ಷ ಕಂಪ್ಲೀಟ್ ಮಾಡಿಲ್ಲ ಅದ್ರಲ್ಲಿ ಇವರು ಕಿತ್ತಾಟ ನೋಡ್ತಿದ್ರೆ ಬಹುಶಃ ಮೊದಲ ಇದ್ದಿರ್ತಕ್ಕಂಥ ಅಡ್ಮಿಷನ್ ಕಂಟ್ರೋಲ್ ಎಲ್ಲೋ ಸಿದ್ದಾ ಮುಖ್ಯಮಂತ್ರಿ ಕಳ್ಕೊಂಡಿದ್ದಾರೆ ಅದು ಜಗಜ್ಜಾರ ಕಾಣಿಸ್ತಾ ಇದೆ ಅಂತ ನಮ್ಮ ನಮ್ಮ ಅನಿಸಿಕೆ ಶಾಸಕನಾಗಿ ನನ್ನ ಅನಿಸಿಕೆ ಯಾಕಂದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಆ ಕಡೆ ನೋಡಿದ್ರೆ ರಾಜಣ್ಣ ಮಾತಾಡ್ತಾರೆ ಈ ಕಡೆ ಜಮೀನ್ ಮಾತಾಡ್ತಾರೆ ಇದು ಏನಾಗಿದೆ ಅಂತಂದ್ರೆ ಅರ್ಥ ಆಗ್ತಾ ಏನಾಗ್ತಿದೆ ಅಂತ ಅರ್ಥ ಆಗ್ತಾ ಇಲ್ಲ ಒಂದ್ರ ಭೂಕಪೇಕ್ಷರಾಗಿ ನೋಡ್ತಾ ಇದ್ದೀವಿ ಈ ಸರ್ಕಾರನ ಇಲ್ಲ ಏನಾದ್ರು ರೈತರು ಸಂತೀರ ಅಂತ ಗೊತ್ತಾಗ್ತಾರೆ ನಮಗೆ ಸರ್ಕಾರದ ರೀತಿಯಲ್ಲಿ ಯಾರಿಗೂ ಭಯ ವ್ಯಕ್ತಿ ಇಲ್ಲದೆ ಏನೇ ಒಂದು ಒಂದು ಚೌಕಟ್ಟಿನ ಒಳಗಡೆ ಇದ್ದಾಗ ಒಂದು ಸಂಸಾರ ಅಂತ ಅಂತಂದ್ಮೇಲೆ ಒಂದು ನಾಲ್ಕು ಕೋಡೆ ಒಳಗಡೆ ಮಾತಾಡೋದು ಒಳ್ಳೇದಂತ ಒಂದು ಶಾಸಕನಾಗಿ ನಾನು ಒಂದು ಭರವಸೆ ಮಾತನ್ನ ಹೇಳ್ತೀನಿ ಆದ್ರೆ ಬೀದಿಗೆ ಬಂದಂಗೆ ಬೀದಿ ಬಾಯಿಗೆ ಬಂದಾಗ ಮಾತಾಡ್ಕೊಳ್ತಾರೆ ಎಲ್ಲೋ ಒಂದು ಕಡೆ ಹೊಸ ಶಾಸಕ ನೋಡಿದ್ರೆ ಏನೋ ಕರ್ಸತ್ಕೊಂಡ್ ಬಂದಿದ್ವಿ ನಿಮ್ಗೆ ನೋಡಿ ನಿಮ್ಗೆ ನೋಡ್ರೆ ಎಲ್ಲೋ ಒಂದ್ ಕಡೆ ಭಯ ಸ್ಟಾರ್ಟ್ ಆಗಿದೆ ನಮಗೆ ನಿಮ್ ಮಾತು ನೋಡ್ರೆ ಭಯ ಸ್ಟಾರ್ಟ್ ಆಗಿದೆ ಅದರಿಂದ ಬಹುಶಃ ಮುಂದಿನ ದಿವಸ ಕೂಡ ಅವರು ಒಳಗಡೆ ಮಾತಾಡಿಕೊಳ್ಳೋದು ಒಳ್ಳೇದು ಅಂತ ನಾನು

ಈಗ ಅವ್ರದೇ ಸಿದ್ಧ ಅಂದ್ರೆ ಅವ್ರಿಗೆ ಇವ್ರದೇ ಸಿದ್ಧ ಅಂದ್ರೆ ಇವ್ರದ್ದು ಇದೆ ಅರ್ಥ ಐತಿ ನಿಮ್ಗೆ ಬಹುಶಃ ಆ ಮಟ್ಟಕ್ಕೆ ಇದೊಂದು ನಡೀತದೆ ಅಂತ ಅನ್ಕೋತೀವಿ ಸೋತು ನೆಕ್ಸ್ಟ್ ಹೇಗೆಲ್ಬೇಕ ನೋಡಿದ್ರೆ ಈಗ ಗಾಡಲ್ಲಿ ಗುಂಡಾರ್ಸೋದು ಜನ ಮನೇಲಿ ಮರ್ತೋಗ್ಬಿಡ್ತಾರೆ ಅಂತ ಅದ್ರಲ್ಲಿ ಇವರು ಕೂಡ ಅಂತ ಡಿ ಕೆ ಇತ್ತೀಚೆಗೆ ಸೇರ್ತಾರಂತ ಅನ್ಕೋತೀವಿ ಯಾಕೋ ನನಗೂ ಗೊತ್ತಿಲ್ಲ ಬಹುಶಃ ಆಸಕ್ತಾಗಿ ನನಗೂ ಕೂಡ ಗೊತ್ತಿಲ್ಲ ಅವ್ರು ಎನ್ ಡಿ ಎ ಬೆಂಬಲ ಕೊಡ್ತಾರೋ ಇಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಹುಡುಕಂತಾರೋ ಅಂತ ನನಗೂ ಗೊತ್ತಿಲ್ಲ ಅವತ್ತು ಮತ್ತೆ ಸೋನಿಯಾ ಗಾಂಧಿ ಮತ್ತೆ ಅವ್ರ ಫ್ಯಾಮಿಲಿನಲ್ಲಿ ನಲ್ಲಿ ಏನ್ ಅಂತ ನನಗೂ ಗೊತ್ತಿಲ್ಲ ಅಧಿಕಾರ ಹಂಚಿಕೆ ಏನ್ ನಡೆದಿ ಅಂತ ಗೊತ್ತಿಲ್ಲ ಬಹುಶಃ ಅಧಿಕಾರ ಹಂಚಿಕೆದಲ್ಲ ಮಾತಾಕಿದ್ರೆ ಬಹುಶಃ ಅವ್ರ ನಡೆ ಒಳ್ಳೇದಂತ ನಾನು ಅನ್ಸುತ್ತೆ ಅಲ್ಲೇ ಸರ್ ಏನಾದ್ರೂ ಕಾಂಗ್ರೆಸ್ ಅವ್ರಿಗೆ ಎಚ್ಚರಿಕೆನ ಥ್ರೆಟ್ ಮಾಡೋದಕ್ಕೆಲ್ಲ ಮಾಡಿ ಬಿಜೆಪಿ ಮಾಡಕ್ ಹೋಗ್ತಾರ ಡಿ ಕೆ ಶಿವಕುಮಾರ್ ಯಾಕಂದ್ರೆ ಹಿಂದೂ ಆಗ್ಬಿಟ್ಟು ಹಿಂದೂರ್ಸ ಸಾಯ್ತೀನಿ ಅಂತ ಹೇಳ್ತಾ ಇದ್ದಾರೆ ಈಗ ಈಗ ಬಹುಶಃ ನನಗೆ ಗೊತ್ತಿದ್ದ ಮಟ್ಟಿಗೆ ನನಗೆ ಕೆಲವು ಮೂಲ ಮಾಹಿತಿ ಪ್ರಕಾರವಾಗಿ ಬಿ ಕೆ ಶಿವುಮಾರ್ ನೊಂದಿದ್ದಾರೆ ಅಂತ ನಮ್ಗೆ ಮಾಹಿತಿ ಬಂದಿದೆ ತುಂಬ ಮನಸ್ಸು ಹೊಂದಿದ್ದಾರೆ ಅಂತ ಬಂದಿದ್ದಾರೆ ಯಾಕಂದ್ರೆ ಎಲೆಕ್ಷನ್ ಟೈಮಲ್ಲಿ ಆ ಟೈಮಲ್ಲಿ ಆ ಥರ ಹೋರಾಡಿ ವಿದ್ಯೆ ಇಲ್ಲದೆ ಇದಿಲ್ಲದೆ ಎಲ್ಲ ತನ ಮನ ಎಲ್ಲ ಅಪ್ಲೆ ಮಾಡಿ ಇವತ್ತು ಅವರ ಅಧಿಕಾರ ಹಂಚಿಕೆ ಬಂದಾಗ ಕೆಲವರೆಲ್ಲ ಎದ್ದು ಈ ಕಲೆ ಗುಂಡಾರಿಸ್ತಾರಲ್ಲ ಎಲ್ಲೋ ಒಂದು ಕಡೆ ನೋಡಿದಾಗ ಒಬ್ಬ ಮನುಷ್ಯ ಆಗಿ ಒಬ್ಬ ಮಾನವತ್ವ ಒಂದು ದೃಷ್ಟಿ ನೋಡಿದಾಗ ಎಲ್ಲೋ ಒಂದು ಕಡೆ ತುಂಬ ನೋವಾಗಿದೆ ಅಂತ ನನಗೆ ಅನಿಸುತ್ತೆ ಆ ನೋವಿನ ಎಲ್ಲಿ ತಗೊಂಡು ಹೋಗ್ತಾರೆ ಅಂತ ಈಗ ಈ ಪ್ರಜಾಪ್ರಭುತ್ವ ಎಲ್ರಿಗೂ ಆಸೆ ಇದೆ ಯಾರು ಸನ್ನಾಸಿ ಅಲ್ಲ ರಾಜಕಾರಣದಲ್ಲಿ ಅವ್ರದೇ ಅಂತ ಒಂದು ಪದ್ಧತಿ ಇರ್ತದೆ ಆ ಪದ್ಧತಿ ಮೂಲಕ ಏನ್ ತಗೊಂಡೋಗುತ್ತೆ ಕಾದ್ ನೋಡ್ಬೇಕು ಬಹುಶಃ ಎರಡು ತಿಂಗಳಲ್ಲಿ ಏನೋ ಒಂದ್ ಆಗುತ್ತೆ ಅಮಿತ್ ಶಾ ಭೇಟಿ ಅಮಿತ್ ಶಾ ಭೇಟಿ ಮಹಾರಾಷ್ಟ್ರದಲ್ಲಿ ಅಮಿತ್ ಶಾ ಗೊತ್ತಿಲ್ಲ ಅಮಿತ್ ಶಾ ಭೇಟಿ ಮತ್ತೆ ಈ ಪ್ರಯಾಗ್ರ್ ಭೇಟಿ ಇವೆಲ್ಲ ನೋಡಿದಾಗ ಎಲ್ಲ ಒಂದ್ರೆ ನಮಗೂ ಇದೇನಪ್ಪ ಎಲ್ಲ ಅನ್ಸುತ್ತೆ ನೋಡ್ಬೇಕು ಮುಂದೆ ಕಾದ್ ನೋಡೋಣ ಎಲ್ಲ ಹೋಗುತ್ತೆ ಅಂತ ಕಾದ್ ನೋಡೋಣ ಸರ್ ಗ್ಯಾರಂಟಿಗಳಿಗೆ ಹಣ ಇಲ್ಲ ಈಗ ಸಿ ಎಂ ಅವರ ಮನೆ ನವೀಕರಣಕ್ಕೆ ಸುಮಾರು ಎರಡು ಪಾಯಿಂಟ್ ಐದು ಕೋಟಿ ಇದು ಲೋಕೋಪಯೋಗ ಇಲಾಖೆಗೆ ಅನುಮೋದನೆ ಕೊಟ್ಟಿದ್ದೇವೆ ಸರ್ ಗ್ಯಾರಂಟಿ ಈಗ ಅನುದಾನ ಇಲ್ಲ ಸರ್ ಆ ವಿಚಾರಕ್ಕೆ ನಾವು ನೋಡಿದಾಗ ಏನು ಏನಾಗ್ತಿದೆ ಅಂತ ಗೊತ್ತಿಲ್ಲ ಸಿ ಎಂ ಅವರು ಏನಕ್ಕೆ ಈ ನಿರ್ಧಾರ ತಗೊಂಡ್ರೆ ಗೊತ್ತಿಲ್ಲ ತುಂಬ ಜ್ಞಾನಿಗಳು ತುಂಬ ಮೆದುವಾಗಿ ಸರ್ಕಾರ ನಡೆಸತಕ್ಕಂಥವ್ರು ಯಾರಿಗೂ ಸಿದ್ಧ ನಡೆಸಾರ ನೋಡಿ ಏನಕ್ಕೆ ಪದೇ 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 ಎಲ್ಲರೂ ಇದ್ರ ಆಹಾರ ಆಗ್ತಾರಂತ ಸಿ ಎಂ ಅವರು ಗೊತ್ತಾಗ್ತಾ ಇಲ್ಲ ಸರ್ ಈ ಬಾರಿ ಅವರು ಏನೋ ನಿರೀಕ್ಷೆ ಮಾಡ್ತಾರೆ ಸರ್ ಹಂಡ್ರೆಡ್ ನನ್ನ ಕೋಲಾರ ಜಿಲ್ಲೆ ಬಗ್ಗೆ ಅಪಾರವಾದ ಒಂದು ನಂಬಿಕೆ ಇಟ್ಕೊಂಡಿದ್ದೀನಿ ಲಾಸ್ಟ್ ಟೈಮ್ ಕೂಡ ನಮ್ಮ ಮುಖ್ಯಮಂತ್ರಿ ನಮ್ಮನ್ನೆಲ್ಲ ಕೇಳಿದ್ದಾರೆ ಏನೇನು ಬರ್ತಾಯಿದ್ದು ಕೇಳಿದ್ದಾರೆ ನಾನು ನೇರವಾಗಿ ಹೇಳಿದ್ದೀನಿ ಒಂದು ಮಾರ್ಕೆಟ್ ಮತ್ತು ಮೆಡಿಕಲ್ ಇದೆ ಬರ್ತಾಯಿದೆ ಈಗಿರ್ತಕ್ಕಂಥ ಮೆಡಿಕಲ್ ಕಾಲೇಜ್ ದಂಧೆ ಆಗಿದೆ ತುಂಬ ಒಂದು ಅಧ್ವಾನ ಆಗಿದೆ ಮೆಡಿಕಲ್ ಕಾಲೇಜು ಒಂದು ಅಲ್ಲ ಅದು ಅದು ಬೇರೆನೇ ಸಿಟಿ ಮಾರ್ಕೆಟ್ ಆಗಿದೆ ಅಂತ ಹೇಳಿದ್ದೀನಿ ದಯವಿಟ್ಟು ನಮ್ಮ ಕೋಲಾರ ಜಿಲ್ಲೆ ಮಕ್ಕಳಿಗೆ ಮೆಡಿಕಲ್ ಕಾಲೇಜ್ ಬೇಕು ಅಂತ ಕೂಡ ನಾವು ಹೇಳಿದ್ವಿ ನಾನು ಕೂಡ ಮನವಿ ಕೊಟ್ಟಿದ್ದೀನಿ ಅದಾದಮೇಲೆ ಈಗ ಒಡ್ಡಳ್ಳಿ ಮತ್ತೆ ನಮ್ಮ ಏನು ಕೋಲಾರ ಮಾರ್ಕೆಟ್ ಒಡ್ಡಳ್ಳಿ ಮತ್ತು ಕೋಲಾರ ಮಾರ್ಕೆಟ್ ಮುಳಬಾಗಲು ಮತ್ತು ಕೋಲಾರ ಮಾರ್ಕೆಟ್ ನಮ್ಮ ಸೌತ್ ಇಂಡಿಯಾದಲ್ಲೇ ಪ್ರತಿಷ್ಠಿತ ಮಾರ್ಕೆಟ್ ಬಿಗ್ ಮಾರ್ಕೆಟ್ಗಳು ದಯವಿಟ್ಟು ಕೋಲಾರ ಮತ್ತು ಏನು ಮುಳಬಾಗಲಿಗೆ ಮಾರ್ಕೆಟ್ ಬೇಕು ಅಂತ ಕೇಳಿದ್ವಿ ಏಳನೇ ತಾರೀಕು ನಾನು ಕೂಡ ಕಾದ್ ನೋಡ್ತಾ ಇದ್ದೀನಿ ಏನ್ ಕೊಡ್ತಾರೋ ಇಲ್ಲ ಏನಾದ್ರು ಚಂಪು ಕೊಡ್ತಾರೋ ಇಲ್ಲ ಅಂತ ಕಾದ್ ನೋಡ್ತೇನೆ ಸಚಿವರು ಹೇಳ್ಬೋದು ಜಿಲ್ಲಾ ಉಸ್ತುವಾರಿ ಸಚಿವರು ಈಗ ಮೊದಲು ಶ್ರೀರಾಮುಲು ಇದ್ರಲ್ಲ ಸರ್ಕಾರ ನಡೆಸ್ಬೇಕಾದ್ರೆ ಸರ್ಕಾರ ನಡೆಸ್ಬೇಕಾದ್ರೆ ಈಗ ಇವರು ಒಂದ್ ಶ್ರೀರಾಮುಲು ಇವರೆಲ್ಲ ಕೇಳ್ತಾರೆ ಸರ್ ಅಲ್ಲ ಈಗ ಜಿಲ್ಲಾ ಇಬ್ರು ಶಾಸಕರು ಸರ್ ಅಂದ್ರೆ ಕಾಂಗ್ರೆಸ್ನವ್ರೆ ಸ್ವತಃ ಜಿಲ್ಲಾ ಉಸ್ತುವಾರಿ ಸಚಿವರ ಮೇಲೆ ನಾನು ಮಾಧ್ಯಮದಲ್ಲಿ ತುಂಬಾ ನೋಡ್ತಾ ಇದ್ದೀನಿ ಯಾಕಂದ್ರೆ ಈಗ ಕಾಂಗ್ರೆಸ್ ಅಲ್ಲಿ ಜಿಲ್ಲೆಯಲ್ಲಿ ಕೆಲವು ಅಸಮಾಧಾನ ಆಗಿರ್ತಕ್ಕಂಥ ವಿಷಯ ನೋಡ್ಬರ್ತಾ ಇದ್ದೀನಿ ಸೊ ಆದ್ರೆ ಎಲ್ಲೋ ಒಂದ್ ಕಡೆ ಒಂದು ಮೊನ್ನೆ ನಾನು ಹೇಳಿಕೆ ಕೂಡ ನಮ್ಮ ನೋಡಿದ್ರೆ ಬೆಳಿತೀವ್ರ್ ಹೇಳಿಕೆ ಕೂಡ ನೋಡಿದೆ ಸಚಿವರದ್ದು ಯಾರು ಬರ್ಲಿ ಯಾರು ಬರದೇ ಇಲ್ಲಿ ಸರ್ಕಾರಿ ಕ್ರಮ ನಡೆಯೇ ನಡೆಯುತ್ತೆ ಅಂತ ಒಂದು ಮಾತು ಒಂದು ನಾಲ್ಕೆಯಲ್ಲಿ ಶಾಸಕರಿದ್ರೆ ಮಾತ್ರ ಸರ್ಕಾರ ನಾವೆಲ್ಲ ಗೆದ್ದಿದ್ದಕ್ಕೆ ನಿಮ್ಮ ಸರ್ಕಾರ ಅದಲ್ವಾ ನಾವೇ ಇಲ್ಲ ಅಂದ್ರೆ ನಿಮ್ ಸರ್ಕಾರ ಇರ್ತಾ ಇಲ್ಲ ಅದಲ್ವಾ ಇನ್ನೂರ ಇಪ್ಪತ್ನಾಲ್ಕು ಒಂದು ಕೂಡಿ ಸರ್ಕಾರ ಆಗಿರೋದು ಯಾರು ಇರಲಿ ಯಾರು ಇದೆ ಇರ್ಲಿ ಅನ್ನೋದನ್ನ ಆ ಮಾತು ತುಂಬ ನೋವಾಯ್ತು ನಮಗೂ ಕೂಡ ನೋವಾಯಿತು ನಾನು ಸಚಿವರಿಗೆ ನೇರವಾಗಿ ಮಾತು ಕೇಳ್ತೀನಿ ನಿಮ್ಮ ಜಿಲ್ಲಾಡಳಿತ ಕರೆಕ್ಟ್ ಆಗಿದ್ಯಾ ಒಬ್ಬ ಶಾಸಕನಾಗಿ ಇವತ್ತೇ ನನಗೆ ನಾನು ಇನ್ವಿಟೇಷನ್ ಬಂದಿಲ್ಲ ಜನಪರ ಜನಪರ ಇನ್ವಿಟೇಷನ್ ಬಂದಿಲ್ಲ ನನಗೆ ಎಲ್ಲೋ ಬಂದು ನಮ್ಮನೆ ಕಾರ್ಡ್ ಕೊಟ್ಟೋಗಿದ್ದಾರೆ ನಮ್ಮನೇಲೆ ಕಾರ್ಡ್ ಕೊಟ್ಟೋಗಿದ್ದಾರೆ ಯಾವ ಸ್ವಾಭಿಮಾನ ಬಿಟ್ಟು ಬರಲಿ ನಿಮಂದ್ರೆ ಇಷ್ಟನೇ ಸ್ವಾಭಿಮಾನ ಬಿಟ್ಬರ್ಕಾಗುತ್ತೆಲ್ಲರೂ ಡಿ ಸಿ ಇಲ್ಲಿ ತನಕ ಶಾಸಕ ಫೋನ್ ಮಾಡಿಲ್ಲ ಎ ಸಿ ಫೋನ್ ಮಾಡಿಲ್ಲ ಇದು ಕರ್ನಾಟಕ ಅವ್ರ ನಾವು ಅವ್ರೆ ಕಾರ್ಡ್ ಹೊರಗಿಟ್ಟು ಏನು ಅಂತ ಗೊತ್ತಿಲ್ಲಪ್ಪ ಅಲ್ಲ ಅವ್ರ ಏನು ಕಿರೀಟ ವಹಿಸಿಕೊಬೇಕ ಒಂದ್ ಒಂದಂತ ನೋಡೋ ಯಾರ ಮಗಳ ಮದುವೆನೋ ಮಗಳ ಮದುವೆ ಅಲ್ಲ ಇದು ಹೌದಲ್ವಾ ಎಸ್ ಸಿ ಪಿ ಅಂತಂದ್ರೆ ನಮ್ಮ ಮೀಸಲಾತಿ ಸಂಬಂಧಪಟ್ಟ ಅದು ನೀವು ನಮ್ಮನ್ನೇ ಕಂಡಮ್ ಮಾಡಿ ನೀವು ಈ ಮಟ್ಟಕ್ ಮಾಡ್ತೀವಿ ಅಂತಂದ್ರೆ ಬಹುಶಃ ಮುಂದಿನ ದಿವಸ ನಿಮಗೂ ಕೂಡ ಗೊತ್ತಾಗ್ಬೋದು ಗೊತ್ತಾಗ್ಬೋದ ಗೊತ್ತಿಲ್ಲ ನನ್ನ ನಿಮ್ಮ ವೈಯಕ್ತಿಕ ಮಾಡ್ತಾ ಇಲ್ಲ ಆದ್ರೆ ನಮ್ಗೆ ಆಗಿರ್ತಕ್ಕಂಥ ಪಡಿಸ್ತಾ ಇದ್ವಿ ಇದು ನನಗೂ ಒಂದು ನೋವಿದೆ ಬೆಳಗ್ಗೆ ನೀವು ಯಾರೋ ಕೇಳಿದ್ರೆ ಎ ಡಿ ಸಿ ಅವ್ರು ಕರೆದಿರಂತ ತಕ್ಷಣ ಫೋನ್ ಮಾಡಿ ಎ ಡಿ ಸಿ ಅವ್ರಿಗೆ ಡಿ ಸಿ ಅವ್ರಿಗೆ ಫೋನ್ ಮಾಡಿ ಕೇಳಿದೆ ನಾನು ನೀವು ನಾನು ಕರೆದಿದ್ರ ಅಂತ ಇಲ್ಲ ಕರೆದಿಲ್ಲ ಅಂತ ಇವತ್ತು ಲಕ್ಷಾಂತರ ಘಟನೆ ಕೋಟ್ಯಾಂತ್ ರೂಪಾಯ್ ಎಸ್ ಸಿ ಪಿ ಅಮೌಂಟ್ ಅಲ್ಲಿ ಯೂಸ್ ಮಾಡ್ಕೊಂಡು ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ರಿ ಯಾಕೆ ತರಕೆ ನಮ್ಮೂರ್ ಜಾತ್ರೆ ಇದ್ದ ಕೂಡ ಇಲ್ಲ ನಿಮ್ದು ಕಾರ್ಯಕ್ರಮ ಹವಾಮಾನ ಕಾರ್ಯಕ್ರಮ ಇದು ಸರ್ ಜಿಲ್ಲೆಯ ಆರು ತಾಲೂಕುಗಳಲ್ಲಿ ಮೂರು ತಾಲೂಕುಗಳು ಮಾತ್ರ ಮೂರು ತಾಲೂಕುಗಳು ಮೀಸಲಾತಿ ಬರುವಂತ ಸೊ ಅವ್ರನ್ನೇ ಪ್ರತ್ಯೇಕವಾಗಿ ಇಟ್ಟು ಕಾರ್ಯಕ್ರಮ ಮಾಡಲಿ ಒಂದು ದಿವಸ ನಾವು ತೋರಿಸಬೇಕಂತ ಮಾಡ್ಕೊಳ್ಳಲಿ ಅಂತ ನಡೀತದೆ ನನಗೂ ಗೊತ್ತಿದೆ ನಾನು ಪ್ರಜಾಪ್ರಭುತ್ವದ ಶಾಸಕನಾಗಿದ್ದೀನಿ ಬಹುಶಃ ನೀವು ಕಾಂಗ್ರೆಸ್ ಇರ್ಬೋದು ನಾನು ಜೆಡಿಎಸ್ ಇರ್ಬೋದು ಪ್ರಜಾಪ್ರಭುತ್ವ ಪ್ರತಿನಿಧಿ ನಮಗೆ ಗೌರವ ಸಿಟಿ ಜಾಗದಲ್ಲಿ ನಮಗೂ ಜಾಗ ಇದೆ ಆ ಜಾಗದಲ್ಲಿ ನಾವು ಹೋರಾಟ ಮಾಡ್ತೀವಿ ಈ ತಪ್ಪು ನೀವು ಮಾಡ್ತಾ ಇರೋದು ಶುದ್ಧ ತಪ್ಪು ನೀವು ನಿಮ್ಗೆ ಇರ್ಬೋದು ಸಾವಕರ್ತಾನ ಇರ್ಬೋದು ಇನ್ನೊಂದು ಇರ್ಬೋದು ಆದ್ರೆ ನಮ್ಗೆ ಬಿಟ್ ಮಾಡ್ತಕ್ಕಂಥ ಕಾರ್ಯಕ್ರಮ ಇದಾವಲ್ಲ ತುಂಬಾ ತಪ್ಪಾಗುತ್ತೆ ಇದು ಖಂಡಿತ ತಪ್ಪಾಗುತ್ತೆ ಗುಂಪುಗಾರಿಕೆ ನಮ್ಗೆ ಖಂಡಿತ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಗುಂಪುಗಾರ ಕಡಾಖಂಡ್ ಧೈರ್ಯವಾಗಿ ಹೇಳ್ತೀನಿ ನಿಮ್ಮಿಂದ ಕೋಲಾರ ಜಿಲ್ಲೆ ಅಭಿವೃದ್ಧಿ ಕುಂಠಿತವಾಗ್ತಾ ಇದೆ ಬೇರೆ ನೇರ ಅಲ್ಲ ನಿಮ್ಮಿಂದಲೇ ನಿಮ್ಮಿಂದಾನೇ ನಿಮ್ಮ ಎಲ್ಲ ಶಾಸಕರು ಒಗ್ಗಟ್ಟಾಗಿ ಎತ್ಕೊಂಡು ಸಿಎಂ ಆಗಿದ್ರೆ ಕೊಡಲ್ವಾ ಸಿಎಮು ನಿಮ್ಮನ್ನ ಒಗ್ಗಟ್ಟಿಲ್ವಾ ಕೋಲಾರ ಜಿಲ್ಲೆ ಅಭಿವೃದ್ಧಿ ಆಗ್ಬೇಕಂತ ನಿಮ್ಗೆ ಏನಿಲ್ವಾ ನಿಮ್ಗೆ ಆ ಪದ್ಧತಿ ಇಲ್ವಾ ನಿಮ್ಗೆ ನಿಮ್ಮಲ್ಲೇ ಒಳಗುಂಪು ಇಟ್ಕೊಂಡು ಇನ್ನೊಬ್ಬರ ಬಗ್ಗೆ ಬಟ್ಟೆ ತೋರಿಸ್ತೀರಿ ನಾನು ಹೇಳ್ತೀನಿ ನಾನು ವೈಯಕ್ತಿಕ ಹೇಳ್ತೀನಿ ಒಬ್ಬ ಎ ಡಿ ಸಿ ಪ್ರಶ್ನೆ ಮಾಡ್ತೀನಿ ಡಿ ಸಿ ಪ್ರಶ್ನೆ ಮಾಡ್ತೀನಿ ಕನ್ನಡ ಮತ್ತು ಸಂಸ್ಕೃತಿ ಪ್ರಶ್ನೆ ಮಾಡ್ತೀನಿ ನಾನು ಕರೆದಿದ್ರ ನೀವು ಮನೆಗೆ ಬಂದು ಕಾರ್ಡ್ ಕೊಟ್ಟೋಗಿದ್ದೀರಿ ಅಂದ್ರೆ ಬೇರೆ ಕಾಂಗ್ರೆಸ್ ಅವ್ರಿಗೆಲ್ಲ ಫೋನ್ ಮಾಡಿ ಡಿ ಸಿ ಕರಿತೀರಿ ಅದೇ ಜೆಡಿಎಸ್ ಇನ್ನೂ ಚೆನ್ನಾಗಿ ಮಾಡ್ತಾ ಸರ್ ಎಲ್ಲರೂ ವಿಶ್ವಾಸ ತಗೊಂಡ ಖಂಡಿತ ಮಾಡ್ಬೋದಿತ್ತು ಖಂಡಿತ ಮಾಡ್ಬೋದಿತ್ತು ಅದಲ್ವಾ ನನಗೆ ಗೊತ್ತಿಲ್ಲ ಅವತ್ತು ಕೆಡಿ ಬಿ ಮೀಟಿಂಗ್ ಇತ್ತು ನಮ್ಮ ಒಂದು ಇವರಿಗೆ ಎ ಸಿ ಒಂದು ಮಾತಾಡಿ ಅಲ್ಲಿ ತನಕ ನನಗೆ ಆ ಕಾರ್ಯಕ್ರಮ ಬಗ್ಗೆನೂ ಗೊತ್ತಿಲ್ಲ ಪೂರ್ವ ಬಸ್ ಗೊತ್ತಿಲ್ಲ ಮತ್ತು ಇತ್ತೀಚೆಗೆ ಕೋಮುಲ್ ಹಗರಣ ಆಗ್ಬೋದು ಮತ್ತು ಡಿ ಸಿ ಬ್ಯಾಂಕ್ ಸಂಬಂಧಪಟ್ಟಂಗೆ ರಾಜಕಾರಣ ಮಾಡ್ತಾ ಇದ್ದಾರೆ ಕೆಲರ ಇದರಲ್ಲಿ ಹಿಡಿತದಲ್ಲಿ ಇದೆ ಅಂತ ಹೇಳ್ಬಿಟ್ಟು ನಾನು ನಾನು ನಮ್ಮ ಡಿ ಸಿ ಅವರು ಬಂದಿದ್ದ ತಕ್ಷಣ ನಾನು ಪ್ರಭುದ್ರು ಅನ್ಕೊಂಡೆ ನಾನು ತುಂಬ ವಿದ್ಯಾವಂತರು ಚಾಮರಾಜನಗರದ್ದು ಒಳ್ಳೆ ಹೆಸರು ಮಾಡಿದ್ದಾರೆ ಪ್ರಭುದ್ರು ಅನ್ಕೊಂಡೆ ಯಾಕಿದೆ ಈ ತರ ಅವರು ಪಂಗಡ ಕೊಳಗಾಗ್ತಾರೆ ನನಗೂ ಅರ್ಥ ಆಗ್ತಾ ಯಾಕೆ ಒಂದೇ ಗುಂಪು ಬಿಸಿಲಾತಿ ಆಗ್ತಾರ ಅಂತ ನನಗಂತೂ ಅರ್ಥನೇ ಆಗ್ತಾ ಇಲ್ಲ ಏನಕ್ಕಿದ ನನಗೂ ಅರ್ಥ ಆಗ್ತಾ ಅದು ಡಿ ಸಿ ಅವರು ಲಾಸ್ಟ್ ಡೇ ಪ್ರೋಗ್ರಾಮ್ ಮಾಡಿ ಬನ್ನಿ ಇವಾಗಾದರೂ ಬನ್ನಿ ಅಂತ ಕರಿತಾರೆ ಈ ಬಿಗುಡ್ ಬನ್ನಿ ಅಂತ ಕರೆದಂಗೆ ಮೊದಲು ಬಂದಿಲ್ಲ ಬಿಡ್ಕೆ ಬನ್ನಿ ಅಂತ ಕರೆದಾಗಿದ್ದಾರೆ ಅದಲ್ವಾ ನಾನು ಕೇಳಿದೆ ನೀವು ನಮ್ಮನ್ನು ಕರೆದಿದ್ರೆ ಅದನ್ನು ಬರ್ತೋದೆ ಅಂತ ಹೇಳ್ತಾರೆ ಇದು ಯಾವೇ ನಮಗೂ ಸ್ವಾಭಿಮಾನ ಇದೆಯಲ್ಲ ಮರ್ಯಾದೆ ಇದೆಯಲ್ಲ ನಮ್ಮ ಚಿಕ್ಕ ಪಕ್ಷ ಇರ್ಬೋದು ಮರ್ಯಾದೆ ಇದೆಯಲ್ಲ ಆ ಮರ್ಯಾದೆ ಬಿಟ್ಟು ಕಾರ್ಯಕ್ರಮ ಬರೋಕ್ಕಾಗುತ್ತಾ ಖಂಡಿತ ಹೋಗ್ಲಿಲ್ಲ ಯಾವಲ್ವಾ ಅದು ನಮ್ಮ ಎಂ ಪಿ ಅವ್ರು ಹೋಗಿದ್ದಾರೆ ಅದು ಹೋಗಿ ಬಂದವರು ಅವ್ರು ಯಾವ ಕರೆದು ಹೋಗ್ತಾ ಇರ್ತಾರೆ ಅವ್ರಿಗೆ ಏನು ಯಾವ ಕಾರ್ಯಕ್ರಮ ಅಂತಿಲ್ಲ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ನಾನು ಪಾಪ ಗೊತ್ತಿಲ್ಲ ಗೊತ್ತಿರ ಹೋಗ್ತಾ ಇರ್ಲಿಲ್ಲ ಅವ್ರು ಹೋಗ್ತಾ ಇರ್ಲಿ ಗೊತ್ತಾದ್ಮೇಲೆ ಮತ್ತೆ ನನ್ಗೆ ಗೊತ್ತಾಗ್ಲಿಲ್ಲ ಅನ್ನೋದು ಅವ್ರಿಗೂ ಕೂಡ ಒಬ್ಬ ಪಿಡಿಯೋ ರೀ ಪಿಡಿ ಕೊಟ್ಟವ್ರೆ ಕೊಡೋದು ನಮಗೆ ಸ್ವಾಗತ ಸಮಿತಿ ಇತ್ತು ಸ್ವಾಗತ ಕಮಿಟಿ ಇತ್ತು ಪ್ರೋಟೋಕಾಲ್ ಕಮಿಟಿ ಇತ್ತು ಆ ಪ್ರೋಟೋಕಾಲ್ ಕಮಿಟಿ ವಹಿಸ್ಬೇಕಾಗಿತ್ತು ಸ್ವಾಗತ ಕಮಿಟಿಗಿತ್ತು ಅವ್ರು ಬಂದು ನಮ್ಗೆ ಯುನೈಟ್ ಮಾಡೋದು ಧರ್ಮ ಅದು ಅದು ಪ್ರೋಟೋಕಾಲ್ ಅಂತಾರೆ ಇದೇ ಅಧಿಕಾರ ಪರಮಾವಧಿ ಬಂದಾಗ ಅದು ಇದೇ ತರ ಆಗೋದೆಲ್ಲ ಆಗೋದು ಒಳ್ಳೆದಾಗಲಿ ಬಹುಶಃ ನೋಡ್ತಾ ಇದ್ರೆ ಖಂಡಿತವಾಗ್ಲು ಯಾವ ಡಿಸ್ಟ್ರಿಕ್ಟ್ ಮ್ಯೂನಿಟ್ರಿ ನಡ್ಸ್ಕೊಂಡಿಲ್ಲ ಓಪನ್ ಹೇಳ್ತೀನಿ ನಾನು ಕೂಡ ಏಳು ವರ್ಷದಿಂದ ಎಂಟು ವರ್ಷ ರಾಜಕಾರಣ ನೋಡ್ತಿದ್ದೀನಿ ಯಾವ ಡಿಸ್ಟ್ರಿಕ್ ಮಿನಿಸ್ಟ್ರಿ ಕಂಡ ನಡ್ಸ್ಕೊಂಡಿಲ್ಲ ಯಾರು ಬರಲಿ ಯಾರು ಬರಲಿ ಸರ್ಕಾರಿ ಕ್ರಮ ಆಗಿದ್ರೆ ಇದು ಕೋಲಾರ ಜಿಲ್ಲೆ ಆ ಮಟ್ಟಕ್ಕೆ ಸಂಬಂಧಪಟ್ಟಿಲ್ಲ ಹೆಣ್ಣು ಬ್ಯಾಂಕಲ್ಲಿ ಸಿಗ್ತಾ ಇಲ್ಲ ಸಾಕಷ್ಟು ಸವಾಲು ಇದಾವೆ ಜಿಲ್ಲೆ ಜಲವಂತ ಸಮಸ್ಯೆಗಳು ಸಾಕಷ್ಟು ಇದಾವೆ ಸಿ ಬ್ಯಾಂಕ್ ಸೂಪರ್ ಸೀಡ್ ಆಗಿದೆ ಹೆಣ್ಣು ಮಕ್ಕಳಿಗೆ ಲೋನ್ ಸಿಕ್ತಲ್ಲ ಅದ್ರ ಬಗ್ಗೆ ನಿಮ್ ಗಮನ ಇಲ್ಲ ಅರ್ಥ ಐತಿ ನಿಮ್ಗೆ ಅದ್ರ ಬಗ್ಗೆ ನಿಮ್ ಗಮನ ಇಲ್ಲ ಅದಲ್ಲ ಎಫ್ ಎಲೆಕ್ಷನ್ ನಡಿಬೇಕು ಅದ್ರ ಬಗ್ಗೆ ನಿಮ್ ಗಮನ ಇಲ್ಲ ಡೈರಿ ಹಾಳಾಗ್ತಿದೆ ಗಮನ ಇಲ್ಲ ಅರ್ಥ ಐತಿ ನಿಮ್ಗೆ ಅಭಿವೃದ್ಧಿ ಕುಂಠಿತವಾಗುತ್ತೆ ಗಮನ ಇಲ್ಲ ನಗರಾಭಿವೃದ್ಧಿ ಸಚಿವರು ನೀವೆಲ್ಲಿ ದುಡ್ಡು ಎಲ್ಲಿ ಸ್ಪೆಷಲ್ ಫಂಡ್ ನಮ್ಗೆ ಕೊಟ್ಟಿದ್ರೆ ನೀವೇ ಹೇಳ್ಬೇಕಾಗ್ತದೆ ಯಾರಾದ್ರೂ ವಿಷಯ ತಗೊಂಡು ನೀವ್ ಹೇಳ್ಬೇಕಾಗುತ್ತೆ ಇವೆಲ್ಲಾ ಬಿಟ್ಟು ನೀವು ಇಲ್ಲಿಂದ ಬೆಂಗಳೂರು ರಾಜಕಾರಣ ಮುಖ ಸ್ವಧಾರ ಬರ್ತಾ ಇದೀವಿ ಒಂದೇ ಸಚಿವರಿಗೆ ಜಿಲ್ಲಾ ಸಚಿವರು ಕೇಳೋದು ಏನ್ ಗೊತ್ತಾ ಒಂದ್ ರೆಸ್ಪೆಕ್ಟ್ ಶಾಸಕರಿಗೆ ಶಾಸಕರು ಭ್ರಷ್ಟಾಚಾರ ನಾವು ತಮಾಷೆ ನೋಡ್ತಾ ಇದೀವಿ ನಾವು ತಮಾಷೆ ನೋಡ್ತಾ ಇದೀವಿ ಅಂತಂದ್ರೆ ಅವ್ರು ಕಚಾಡ್ತಾವ್ರೆ ಇಲ್ಲಿ ಕಾಂಗ್ರೆಸ್ ಭಯಂಕರ ಕಚ್ಚಾಡ್ತಾವ್ ನೋಡ್ತಾ ಇದೀವಿ ಐದು ಕಚಾಟ ಕಚಾಟ ಸರ್ಕಾರ ನಿಮ್ದು ಪೆನ್ ನಿಮ್ದು ಪೇಪರ್ ನಿಮ್ದು ಕಚಾಡ್ತಾ ಇದ್ರಿ ಜನ ಹೆಂಗ್ ನಗೀತವ್ರ ಅಂತ ನಗ್ ನೋಡೋ ನಿಮ್ಗೆ ಗೊತ್ತಾಗ್ತಾ ಇಲ್ಲ ಯಾಕಂದ್ರೆ ಕುಯ್ಯೋ ಕುಯ್ಯೋ ಹೋಗ್ತಿದ್ರಲ್ವಾ ನಿಮ್ಗೆ ಗೊತ್ತಾಗ್ತಾ ಇಲ್ಲ ರೈತರ ಸಮಸ್ಯೆ ಪರ್ಸೆಂಟ್ ಎಷ್ಟೊಂದು ಸಮಸ್ಯೆ ಇಲ್ಲ ಜಿಲ್ಲೆಯಲ್ಲಿ ಅಂತಂದ್ರೆ ಅಷ್ಟೊಂದು ಸಮಸ್ಯೆಗಳಿದಾವೆ ಆ ಸಮಸ್ಯೆಗಳ ಬಗ್ಗೆ ಒಬ್ಬರಿಗೂ ಜ್ಞಾನ ಇಲ್ಲ ಒಬ್ಬರಿಗೂ ಜ್ಞಾನ ಇಲ್ಲ ಯಾವಾಗ್ಲೂ ವರ್ಷಕ್ಕೆ ಎರಡು ಕೆಡಿ ಪಿ ಮೀಟಿಂಗ್ ಮಾಡ್ತಾರೆ ಅವ್ನ್ ಬಿಟ್ಟು ಇವ್ನ ಬಿಟ್ಟು ಇವ್ರು ಯಾರು ಡೈ ರೀ ಅಷ್ಟೇ ಸಮಸ್ಯೆಗಳೇನು ಎಲ್ಲಿದೆ ಯಾವ ರೀತಿ ಇದೆ ಯಾವ್ದು ನಡೀತಾ ಇದೆ ಅಪ್ಪ ಅಮ್ಮ ಮನೆ ಯಾವಾಗ ಕಂಡ್ರೋಲ್ ತಪ್ಪುತ್ತೆ ಮೆಂಬರ್ಸ್ ಅದೇ ಕಂಟ್ರೋಲ್ ತಪ್ಪಲ್ಲ ಇವತ್ತು ಕೋಲಾರ ಜಿಲ್ಲಾ ಆಡಳಿತ ಇದೇ ರೀತಿ ಆಗ್ತಾ ಇದೆ ಇದೇ ರೀತಿ ಆಗ್ತದೆ ಕೋಲಾರ ಜಿಲ್ಲಾ ಆಡಳಿತ ಇದೇ ರೀತಿ ಆಗ್ತಾ ಇದೆ ಒಂದೊಂದು ಮನೆ ಕಂಡ್ ಜಾಣ ಅಂದ್ಬಿಟ್ಟು ಅದು ಆ ಲೆವೆಲ್ ತಗೊಂಡ್ ಹೋಗ್ತದೆ ನಮ್ ಮುಂದೆ ಕಾಣಿಸ್ತಾ ಇದೆ ನಾವು ಸುಳ್ಳ ಬೇಡ ಬೇಡ ಮುಂದೆ ಕಾಣಿಸ್ತಾ ಇದೆ ಅದರಿಂದ ಆದಷ್ಟು ಬೇಗ ಕಾಂಗ್ರೆಸ್ ಶಾಸಕರು ಹಾಗೂ ಕಾಂಗ್ರೆಸ್ ಮಂತ್ರಿಗಳು ಎಚ್ಚೆತ್ಕೊಂಡು ಆದಷ್ಟು ಬೇಗ ನಮ್ಮ ಜಿಲ್ಲೆ ಅಭಿವೃದ್ಧಿ ಕಡೆ ಗಮನ ಅಂತ ಒಬ್ಬ ಕಿರಿಯ ಶಾಸಕನಾಗಿ ಹೊಸ ಶಾಸಕನ ನಿಮಗೆ ಕೈ ಮುಗಿದ ಹೋರಾಟ ಸರ್ಕಾರದ ವಿರುದ್ಧ ನಮ್ಮ ಪಕ್ಷ ತೀರ್ಮಾನ ಆಗ್ತಾ ಇದೆ ಪಕ್ಷ ತೀರ್ಮಾನ ಮಾಡಲಿ ನೋಡೋಣ もうね、1点のったりは、ファクションれてた <music>